ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ತಾಲೂಕಾ ಚಡಚಣ, ಜಿಲ್ಲಾ ವಿಜಯಪುರ, ರೇವತ್ಗಾಂವ್ ಖಂಡೇಕಾರ್ ವಸತಿ ಶಾಲೆ ಅಂಗನವಾಡಿ ವಾರ್ಡ್ ನಂಬರ್ 5 ಅಂಗನವಾಡಿ ಕಾರ್ಯಕರ್ತೆ ಕದ್ದೊಯ್ದು ಮನೆಯಲ್ಲಿ ಮಾಲಿಟ್ಟಿದ್ದಾಳೆ. ಮಕ್ಕಳಿಗೆ ಕೊಡುವ ಆಹಾರ ಮನೆಯಲ್ಲಿ ಒಯ್ದು ಇಟ್ಟು ಕಳ್ಳಸಂತೆಯಲ್ಲಿ ಮಾರಾಟ ಮಾಡುತ್ತಾರೆ. ಅಲ್ಲಿಯ ಪಾಲಕರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಎಷ್ಟು ಸಲ ನ್ಯಾಯ ಮಾಡಿದರೂ ಕೂಡ ಅವರು ಕಳ್ಳತನ ಮಾಡುವುದು ಬಿಡುವುದಿಲ್ಲ. ಅಲ್ಲಿಯ ಪಾಲಕರು ಕೇಳಿದರೆ ಕೆಟ್ಟ ಪದಗಳನ್ನ ಬಳಸುತ್ತಾರೆ. ಮೇಲಿನ ಅಧಿಕಾರಿಗಳಿಗೆ ಕೂಡ ಅಂಜದೇ ಇಲ್ಲ. ಅಂಗನವಾಡಿ ಕಾರ್ಯಕರ್ತೆ ಬೇರೆ ಕಡೆ ಶಿಫ್ಟ್ ಮಾಡಿ, ಇಲ್ಲ ಅಂದರೆ ತೆಗೆದು ಹಾಕಿ. ದೀಪಾವಳಿ ಹಬ್ಬಕ್ಕೋಸ್ಕರ ಕಳ್ಳತನ ಮಾಡಿದ್ದಾರೆ. ಎಣ್ಣೆ, ಸಕ್ಕರೆ, ಬೆಲ್ಲ, ಕಡಲೆಬೇಳೆ, ಹಾಲಿನ ಪೌಡರ್ ಇತ್ಯಾದಿ ವಸ್ತುಗಳನ್ನು ಕಳ್ಳತನ ಮಾಡಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಪಾಲಕರು ಹಿಡಿದಿದ್ದಾರೆ. ಅವರಿಗೆ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ಅವರೇ ಕಳ್ಳತನ ಮಾಡಿ ಮೊಬೈಲ್ ರೆಕಾರ್ಡಿಂಗ್ ಮಾಡ್ಕೋತೀನಿ ಅಂತ ಬೆದರಿಕೆ ಹಾಕುತ್ತಾರೆ.
ಆ ಮಾಲ್ ತಂಬರ್ರಿ. ತುಡುಗ್ ಯಾಕೆ ಮಾಡಿದಿ? ಮಾಲ್ ತಂಬ ಅಲ್ಲಿದು. ತುಡುಗ್ ಯಾಕೆ ಮಾಡಿದಿ? ಮಾಲ್ ತಂಬ. ಸರಿ ಸರಿ ನೀ ಸರಿ. ಅಂಗನವಾಡಿ ಯಾಕೆ ತುಡುಗ್ ಮಾಡಿದಿ? ಅಂಗನವಾಡಿ ಯಾಕೆ ತುಡುಗ್ ಮಾಡಿದಿ? ಮಾಲ್ ತಂಬ ಅಲ್ಲಿದು. ಯಾಕೆ ಮುಚ್ಚಿಟ್ಟು ನಿಮ್ಮ ಮನ್ಯಾಗ? ಮನ್ಯಾಗ ಮುಚ್ಚಾಕಿಟ್ಟು ಅಂಗನವಾಡಿ ತುಡುಗ್ ಮಾಡಿ. ಸರಿ ಸರಿ, ಮುಟ್ಟಬೇಡ್ರಿ, ಮುಟ್ಟಬೇಡ್ರಿ. ಯಾರು? ಏ ಸ್ಟೇಷನ್ಗೆ ವೇಲ ಇವ್ರು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಯ್ತಾ. ತುಡುಗ್ ಯಾಕೆ ಮಾಡಿದಿ? ಇದು ಟೀಚರ್ ತಿದ್ದಿಲ್ಲ, ಟೀಚರ್ ತುಡುಗ್ ಯಾಕೆ ಮಾಡಿದಿ? ನಡಿ ನಡಿ, ಅದು ಮಾತಾಡಿದ್ ಬಾ ನಿಮ್ಮ ಮನೆಯೊಂದು ಮನೆ ಗಿಡ ಅಲೌಡ್ ಅದನ್ನು. ಆ ಮಾಲ್ ತಂಬರ್ರಿ. ತುಡುಗ್ ಯಾಕೆ ಮಾಡಿದಿ? ಮಾಲ್ ತಂಬ ಅಲ್ಲಿದು. ತುಡುಗ್ ಯಾಕೆ ಮಾಡಿದಿ? ಮಾಲ್ ತಂಬ. ಸರಿ ಸರಿ ನೀ ಸರಿ. ಅಂಗನವಾಡಿ ಯಾಕೆ ತುಡುಗ್ ಮಾಡಿದಿ? ಅಂಗನವಾಡಿ ಯಾಕೆ ತುಡುಗ್ ಮಾಡಿದಿ? ಮಾಲ್ ತಂಬ ಅಲ್ಲಿದು. ಯಾಕೆ ಮುಚ್ಚಿಟ್ಟು ನಿಮ್ಮ ಮನ್ಯಾಗ? ಮನ್ಯಾಗ ಮುಚ್ಚಾಕಿಟ್ಟು ಅಂಗನವಾಡಿ ತುಡುಗ್ ಮಾಡಿ. ಸರಿ ಸರಿ, ಮುಟ್ಟಬೇಡ್ರಿ, ಮುಟ್ಟಬೇಡ್ರಿ. ಯಾರು? ಏ ಸ್ಟೇಷನ್ಗೆ ವೇಲ ಇವ್ರು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಯ್ತಾ. ತುಡುಗ್ ಯಾಕೆ ಮಾಡಿದಿ? ಇದು ಟೀಚರ್ ತಿದ್ದಿಲ್ಲ, ಟೀಚರ್ ತುಡುಗ್ ಯಾಕೆ ಮಾಡಿದಿ? ನಡಿ ನಡಿ, ಅದು ಮಾತಾಡಿದ್ ಬಾ ನಿಮ್ಮ ಮನೆಯೊಂದು ಮನೆ ಗಿಡ ಅಲೌಡ್ ಅದನ್ನು. ಮನೆ ಗಿಡದ ಅಲೌಡ್ ಅದನ್ನು. ಸರಿ ಬಾ, ಸರಿ ನೀವು ಸರಿ, ಅಪ್ಪಗಳ ಸರಿ, ಅಣ್ಣಗಳ ಸರಿ. ನೀವು ಒಂದು 10 ಮಿನಿಟ್ ನಿಂದ್ರಿ, 10 ಮಿನಿಟ್ ನಿಂದ್ರಿ. ನಾ ನಿಮ್ಮ ಮನೇಲಿ ಮಾಲ್ ತೆಗೀರಿ ಮೊದಲು. ನಿಮ್ಮ ಮನೆ ಮಾಲ್ ಹೊತ್ತರ ಬರ್ರಿ, ಹೊಲ್ ಬರ್ರಿ, ಹೊರಗೆ ಬರ್ರಿ. ಹಂಗಾರ ಮಾಲ್ ನಿಮಗೆ ತಯಾರ ಇದನು. ಹಾಂ.